sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಲಾಗಿದೆ. praveen shetty ಮಗನ ಫಿಲ್ಮ್ನಲ್ಲಿ Sonu Nigam ಹಾಡು ಇರಲ್ಲ. praveen shetty ನಟನೆಯ Nidradevi Next Door ಸಿನಿಮಾದಲ್ಲಿ ನೀನನ್ನ ಅನ್ನುವಂತ ಹಾಡನ್ನ Sonu Nigam ಹಾಡಿದ್ರು. ಆದ್ರೆ ಆ ಹಾಡಿಗೆ ಹಾಡುಗಾರನಿಗೆ ಕತ್ತರಿ ಹಾಕಲಾಗಿದೆ. ಬದಲಿಗೆ ಬೇರೊಬ್ಬ ಹಾಡುಗಾರರಿಂದ ಆ ಹಾಡನ್ನ ಹಾಡಿಸಲಾಗ್ತಾ ಇದೆ ಅನ್ನುವಂತ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Golden Star Ganesh ಕೂಡ ಮಾತಾಡಿದ್ದಾರೆ. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ.
ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂತವರು.
sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಲಾಗಿದೆ. praveen shetty ಮಗನ ಫಿಲ್ಮ್ನಲ್ಲಿ Sonu Nigam ಹಾಡು ಇರಲ್ಲ. praveen shetty ನಟನೆಯ Nidradevi Next Door ಸಿನಿಮಾದಲ್ಲಿ ನೀನನ್ನ ಅನ್ನುವಂತ ಹಾಡನ್ನ Sonu Nigam ಹಾಡಿದ್ರು. ಆದ್ರೆ ಆ ಹಾಡಿಗೆ ಹಾಡುಗಾರನಿಗೆ ಕತ್ತರಿ ಹಾಕಲಾಗಿದೆ. ಬದಲಿಗೆ ಬೇರೊಬ್ಬ ಹಾಡುಗಾರರಿಂದ ಆ ಹಾಡನ್ನ ಹಾಡಿಸಲಾಗ್ತಾ ಇದೆ ಅನ್ನುವಂತ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Golden Star Ganesh ಕೂಡ ಮಾತಾಡಿದ್ದಾರೆ. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ.
ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂತವರು.
sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಲಾಗಿದೆ. praveen shetty ಮಗನ ಫಿಲ್ಮ್ನಲ್ಲಿ Sonu Nigam ಹಾಡು ಇರಲ್ಲ. praveen shetty ನಟನೆಯ Nidradevi Next Door ಸಿನಿಮಾದಲ್ಲಿ ನೀನನ್ನ ಅನ್ನುವಂತ ಹಾಡನ್ನ Sonu Nigam ಹಾಡಿದ್ರು.
ಆದ್ರೆ ಆ ಹಾಡಿಗೆ ಹಾಡುಗಾರನಿಗೆ ಕತ್ತರಿ ಹಾಕಲಾಗಿದೆ. ಬದಲಿಗೆ ಬೇರೊಬ್ಬ ಹಾಡುಗಾರರಿಂದ ಆ ಹಾಡನ್ನ ಹಾಡಿಸಲಾಗ್ತಾ ಇದೆ ಅನ್ನುವಂತ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Golden Star Ganesh ಕೂಡ ಮಾತಾಡಿದ್ದಾರೆ. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ ಅನ್ನುವಂತ ಮಾತನ್ನ ಹೇಳಿದ.
ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂತವರು.
sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಲಾಗಿದೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು ಇರಲ್ಲ. praveen shetty ನಟನೆಯ Nidradevi Next Door ಸಿನಿಮಾದಲ್ಲಿ ನೀನನ್ನ ಅನ್ನುವಂತ ಹಾಡನ್ನ Sonu Nigam ಹಾಡಿದ್ರು. ಆದ್ರೆ ಆ ಹಾಡಿಗೆ ಹಾಡುಗಾರನಿಗೆ ಕತ್ತರಿ ಹಾಕಲಾಗಿದೆ. ಬದಲಿಗೆ ಬೇರೊಬ್ಬ ಹಾಡುಗಾರರಿಂದ ಆ ಹಾಡನ್ನ ಹಾಡಿಸಲಾಗ್ತಾ ಇದೆ ಅನ್ನುವಂತ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Golden Star Ganesh ಕೂಡ ಮಾತಾಡಿದ್ದಾರೆ. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ ಅನ್ನುವಂತ ಮಾತನ್ನ ಹೇಳಿದ.
ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದು ನಾನು ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂತವರು.
sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಲಾಗಿದೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು ಇರಲ್ಲ. praveen shetty ನಟನೆಯ Nidradevi Next Door ಸಿನಿಮಾದಲ್ಲಿ ನೀನನ್ನ ಅನ್ನುವಂತ ಹಾಡನ್ನ Sonu Nigam ಹಾಡಿದ್ರು. ಆದ್ರೆ ಆ ಹಾಡಿಗೆ ಹಾಡುಗಾರನಿಗೆ ಕತ್ತರಿ ಹಾಕಲಾಗಿದೆ. ಬದಲಿಗೆ ಬೇರೊಬ್ಬ ಹಾಡುಗಾರರಿಂದ ಆ ಹಾಡನ್ನ ಹಾಡಿಸಲಾಗ್ತಾ ಇದೆ ಅನ್ನುವಂತ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Golden Star Ganesh ಕೂಡ ಮಾತಾಡಿದ್ದಾರೆ. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ ಅನ್ನುವಂತ ಮಾತನ್ನ ಹೇಳಿದ.
ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದನ್ನ ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂತವರು.
sandalwood ನಲ್ಲಿ Sonu Nigam ಹಾಡಿಗೆ ಬ್ರೇಕ್ ಹಾಕಲಾಗಿದೆ. praveen shetty ಮಗನ ಫಿಲ್ಮ್ ನಲ್ಲಿ Sonu Nigam ಹಾಡು ಇರಲ್ಲ. praveen shetty ನಟನೆಯ Nidradevi Next Door ಸಿನಿಮಾದಲ್ಲಿ ನೀನನ್ನ ಅನ್ನುವಂತ ಹಾಡನ್ನ Sonu Nigam ಹಾಡಿದ್ರು. ಆದ್ರೆ ಆ ಹಾಡಿಗೆ ಹಾಡುಗಾರನಿಗೆ ಕತ್ತರಿ ಹಾಕಲಾಗಿದೆ. ಬದಲಿಗೆ ಬೇರೊಬ್ಬ ಹಾಡುಗಾರರಿಂದ ಆ ಹಾಡನ್ನ ಹಾಡಿಸಲಾಗ್ತಾ ಇದೆ ಅನ್ನುವಂತ ವಿಚಾರ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Golden Star Ganesh ಕೂಡ ಮಾತಾಡಿದ್ದಾರೆ. ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ.
ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ, ನಿಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿದೆ ಅಂಡ್ ಆಲ್ the best ಇಡೀ ತಂಡಕ್ಕೆ. ಹಾಗೆ ಪ್ರಶ್ನೆ, ಇದು ಹಾಡು ಕೇಳ್ತಿದಂಗೆ ಅನ್ಕೊಂಡೆ, ಇದು ಕೇಳ್ಬೇಕಲ್ಲ ಒಂದ್ಸಲಿ ಅಂತ. ಇದನ್ನ ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೆ. ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು. ಭಾಷೆ ಉಳಿದರಷ್ಟೇ ನಾವು. ಭಾಷೆನೇ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ಕಾಗುತ್ತೆ? ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ, ಅದರಿಂದ ನಾವು ಅಷ್ಟೇ. ನಮ್ಮಿಂದ ಭಾಷೆ ಅಲ್ಲ, ನಮ್ಮಂತವರು.